ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾತ್ರಿ ಅಂಗಡಿ ಬಾಗ್ಲಾಕಿ, ಸರಿ ತಾವಿನ್ನು ಹೊರಡಬಹುದು ಲಕ್ಷ್ಮಣ್ಜಿ, ನಾಳೆ ಸಿಗೋಣ ಎಂದು ಹೊರಟವಳ ಪಕ್ಕವೇ ಬರ್ತಿದ್ದಾನೆ ಬೀಬಿ. ಮಿಸ್ಟರ್ ಲಕ್ಷ್ಮಣ್ ವರ್ಮಾ ಅವರೇ, ನಿಮಗೆ ಹೇಳಿದ್ದು, ತಾವಿನ್ನೂ ಹೋಗಬಹುದು ಎಂದಳು. ವೈಫಿ, ನಿನಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ನಿನ್ನ ಸಣ್ಣ ರೂಮ್ ಮೇಲೆ ಮಹಡಿ ಇದೆಯಲ್ವಾ, ಅಲ್ಲಿ ಒಂದು ಪುಟ್ಟ ರೂಮ್ ಇದೆಯಂತೆ. ನಿನ್ನ ಓನರ್ ಅಣ್ಣ ನನಗೆ ಅಲ್ಲೇ ಉಳಿಯೋಕೆ ಹೇಳಿದ್ರು ಎಂದ. ಅವಳಿಗೂ ಗೊತ್ತು ಅವನೆಂಥ ಕಿಲಾಡಿ ಎಂದು. ಒಳಗೊಳಗೆ ನಕ್ಕು, ಓ ಬೆಳಿಗ್ಗೆ ಸಾಲದು ಅಂತ ರಾತ್ರಿ ಕಾಟ ಬೇರೆ ಇದೆಯೋ ಎಂದ್ಕೊಂಡು ಸುಮ್ಮನಾದ್ಲು. ರಾಘವೇಂದ್ರ ನಿಲಯ. ಬೆಳಿಗ್ಗೆಯಿಂದ ರಾಶಿ ಕೆಲಸ ಮಾಡಿ ದಣಿದು ಬಂದಿದ್ದ ಆಕಾಶ್. ಅವನ ಮುಖ ನೋಡಿದರೆಯೇ ಹೇಳ್ಬಹುದು ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾನೆ ಎಂದು. ಅದರಲ್ಲೂ ತಿಂಡಿ ಊಟ ಮಾಡಿಲ್ಲ. ಕಡೆ ಪಕ್ಷ ಒಂದು ಲೋಟ ಕಾಫಿ ಸಹ ಸೇವಿಸಿಲ್ಲ ಹುಡುಗ. ಒಂದು ಕೆಲಸದೊತ್ತಡ, ಇನ್ನೊಂದು ಅವನ ಮನಸ್ಸಿಗೂ ಈಗೀಗ ದಿಯಾ ನಡವಳಿಕೆಯನ್ನು ಸಹಿಸೋಕೆ ಆಗ್ತಿಲ್ಲ. ತಪ್ಪು ಮಾಡಿದ್ದು ನಿಜಾನೇ, ಆದರೆ ತಿದ್ಕೊಂಡು ನಡೆಯುವಾಗಲೂ ಆಕೆ ನೀಡ್ತಿರುವ ನೋವು ಅಷ್ಟಿಷ್ಟಲ್ಲ. ಮಾತು ಮಾತಿಗೂ ನೀನೊಬ್ಬ ದ್ರೋಹಿ ಎನ್ನುವಂತೆ ಚುಚ್ಚಿ ನುಡಿಯುವುದು ಈ ಬಾರಿ ಮನಸ್ಸಿಗೆ ನಾಟಿದೆ. ಮಗನ ದಣಿದ ಮುಖ ನೋಡಿದ್ದೇ ಉಜ್ವಲ ಓಡೋಡಿ ಬಂದು, ಆಕಾಶ್ ಏನಾಯ್ತು ಕಂದ, ಯಾಕಪ್ಪ ತುಂಬ ಸುಸ್ತಾಗಿದ್ಯಾ? ಅವಳು ಊಟ ತಂದು ಕೊಟ್ಟಿದ್ದು ತಿಂದೋ ಇಲ್ವೋ ಎಂದು ಸೆರಗಲ್ಲೇ ಮುಖ ಒರೆಸಿ, ದಿಯಾ ಲೇ ದಿಯಾ ಎಂದು ಅರಚುವಾಗ ಬಂದಳು ದಿಯಾ. ಏನತ್ತೆ ಎಂದವಳಿಗೆ, ಹೋಗೆ ಬೇಗ ಊಟಕ್ಕೆ ರೆಡಿ ಮಾಡು, ನನ್ನ ಕಂದ ಸುಸ್ತಾಗಿದೆ, ಊಟ ಮಾಡಿ ಮಲಗ್ಲಿ, ಪಾಪ ಇಡೀ ಕಂಪ್ನಿ ಜವಾಬ್ದಾರಿ ತಗೊಂಡು ಅದೆಷ್ಟು ನಿಭಾಯಿಸ್ಬೇಕೋ ಏನೋ, ಚೂರು ಜವಾಬ್ದಾರಿ ಇಲ್ಲದೆ ಓಡೋಗಿದ್ದಾನೆ ಆ ಲಕ್ಕಿ ಎಂದು ಲಕ್ಕಿನ ಬೈದಾಗ, ಅತ್ತೆ ಬಾವ ಏನೂ ಓಡೋಗಿಲ್ಲ, ನನ್ನ ಅಕ್ಕನ್ನ ಕರ್ಕೊಂಡು ಬರೋಕ್ ಹೋಗಿದ್ದಾರೆ ಎಂದು ಎದುರುತ್ತರ ಕೊಟ್ಟಳು ದಿಯಾ. ಹೌದೇ, ಇದಕ್ಕೆಲ್ಲ ಕಾರಣ ನಿನ್ನಕ್ಕ ಆ ತ್ರಿಪುರ ಸುಂದ್ರಿನೇ. ಚಿಕ್ಕ ವಯಸ್ಸಲ್ಲಿ ದಿಲ್ರುಬಾಗಿ ಬಂದು ಮನೆ ಮೂರು ಮಾಡಿದ್ಲು, ಈಗ ಚಾರುಣ್ಯಾಗಿ ಬಂದು ನೂರು ಬಾಗ್ಲು ಮಾಡ್ತವಳೆ ಎಂದವಳ ಮಾತಿಗೆ ಕೋಪಗೊಂಡ ದಿಯಾ, ಅತ್ತೆ ಅದಕ್ಕೆಲ್ಲ ಕಾರಣ ನನ್ನ ಅಕ್ಕ ಅಲ್ಲ, ನಿಮ್ಮ ಮಗ ಅನ್ನೋದು ನೆನಪಿರ್ಲಿ. ನನ್ನ ಅಕ್ಕ ಭಾವನ್ನ ಮದುವೆ ಆಗಿಲ್ಲ ಅಂದಿದ್ರೆ ಇವೆಲ್ಲ ನಡೀತಿರ್ಲಿಲ್ಲ. ಮದುವೆ ಆಗೋಕೆ ಕಾರಣ ನಿಮ್ಮ ಮಗ ಅನ್ನೋದು ಗೊತ್ತಿರಲಿ ಎಂದು ಜೋರು ಮಾಡಿದಾಗ, ಏನೇ ನಾಲಿಗೆ ಉದ್ದ ಮಾಡ್ತಿದ್ಯಾ, ನೀನು ಈ ಮನೆಗೆ ಬಂದಿದ್ಯಾ ಅಂದರೆ ಅದು ನಿನ್ನ ಅದೃಷ್ಟ. ಅವಳು ಯಾರೋ ಓಡೋಗಿರೋ ಅಕ್ಕನ ಪರ ಮಾತಾಡಿದ್ಯೋ ನಿನಗೂ ಈ ಮನೆಯಲ್ಲಿ ಜಾಗ ಇಲ್ದಂಗೆ ಮಾಡ್ತೀನಿ ಹುಷಾರ್ ಎಂದು ಎಚ್ಚರಿಕೆ ಕೊಡುವಾಗ, ಮಾ ಸುಮ್ಮನಿರ್ತೀಯಾ, ದಿಯಾ ಹೇಳಿದ್ರಲ್ಲಿ ತಪ್ಪೇನಿದೆ? ಮದುವೆ ಆಗೋಕ್ಕೆ ಕಾರಣ ನಾನೇ. ನಾನು ದಿಯಾ ಜೊತೆ ಕೆಟ್ಟದಾಗಿ ನಡ್ಕೊಂಡಿಲ್ಲ ಅಂದಿದ್ರೆ ಅತ್ತಿಗೆ ಅಣ್ಣನನ್ನು ಮದುವೆ ಆಗೋ ಅವಶ್ಯಕತೆಯೇ ಇರಲಿಲ್ಲ. ಎಲ್ಲ ನನ್ನಿಂದಲೇ. ಮತ್ತು ನೀನು ದಿಯಾಗೆ ಏನೂ ಎನ್ಬೇಡ.
ಅವಳ ಜಾಗದಲ್ಲಿ ನಿಂತು ನೋಡಿದ್ರೆ ಅವಳು ಸರಿಯಾಗೇ ಮಾತಾಡ್ತಿದ್ದಾಳೆ ಎಂದು ಹೆಂಡತಿ ಪರ ಬ್ಯಾಟಿಂಗ್ ಮಾಡಿ, ದಿಯಾ ನನಗೆ ಊಟ ಬೇಡ, ನಾನು ರೆಸ್ಟ್ ಮಾಡ್ತೀನಿ ಎಂದು ಸೀದಾ ರೂಮಿಗೆ ಹೋದ. ಮಗ ಮೊದಲ ಬಾರಿ ಎದುರುತ್ತರ ಕೊಟ್ಟಿದ್ದು ಹಿಡಿಸ್ಲಿಲ್ಲ. ನಿನ್ನೆ ಮೊನ್ನೆ ಬಂದಿರೋ ಈ ಅವಿವೇಕಿ ದಿಯಾಗಾಗಿ ತಾಯಿನ ಎದುರಾಕಿಕೊಂಡ ಎಂದು ದಿಯಾ ಮೇಲೆ ಮುನಿಸ್ಕೊಂಡ್ಲು ಉಜ್ವಲ. ಜೊತೆಗೆ ಚಾರು ಮೇಲೆ ಕೆಂಡ ಕಾಡಿದ್ಲು. ಮನೆ ತನಕ ಬಂದವಳು ಈಗ ಮೇಲಿರೋ ನಿಮ್ಮ ಪುಟ್ಟ ರೂಮಿಗೆ ಹೋಗಿ ಎಂದು ತನ್ನ ಮನೆಯೊಳಗೆ ಹೊರಟಾಗ ತಾನೂ ಹಿಂಬಾಲಿಸಿದ ಲಕ್ಕಿ. ಏನಿದು, ನಡಿ ಈಚೆ, ನಡಿ ನೀನು, ಜಾಸ್ತಿ ಆಯ್ತು ನಿಂದು, ನಡಿ ಅಂದ್ರೆ ಹೋಗ್ತಿರ್ಬೇಕು ಎಂದವಳ ಮಾತಿಗೆ ನಕ್ಕವನು ಸೀದಾ ಹೋಗಿ ಪುಟ್ಟ ಮಂಚದ ಮೇಲೆ ಪದ್ಮಾಸನವಾಗಿ ಕುಳಿತ. ಲಕ್ಕಿ ಏನಿದಲ್ಲ, ಹೋಗು ಎಂದು ನುಡಿಯುತ್ತಿದ್ದವಳ ಕೈ ಹಿಡಿದು ತನ್ನ ಮೇಲೆ ಕೂರಿಸಿಕೊಂಡ. ಅದೆಷ್ಟು ದಿವಸದ ನಂತರ ಅವನ ಮೇಲೆ ಕುಳಿತವಳು ಅವನನ್ನೇ ನೋಡ್ತಾ ಧ್ವನಿ ಇಳಿಸಿದ್ಲು. ಲಕ್ಕಿ ಬಿಡು, ಹೋಗಿಲ್ಲಿಂದ, ಹೋಗು ನೀನು ಎಂದಾಗ, ಏ ಬಡಪಾಯಿಗೆ ಹೊಟ್ಟೆ ಹಸಿತಿದೆ, ನಿನ್ನ ಕೈಯಾರೆ ಅಡುಗೆ ಮಾಡಿ ತಿನ್ಸು ವೈಫಿ ಎಂದ. ಅಷ್ಟು ಪ್ರೀತಿಯಿಂದ ಕೇಳುವಾಗ ಇಲ್ಲ ಎನ್ನೋಕೆ ಆಗ್ಲಿಲ್ಲ ಅವಳಿಗೆ. ಅದೆಲ್ಲ ಆಗಲ್ಲ ನಡಿ ಎನ್ನೋ ನಾಟಕ ಮಾಡಿದ್ಲು. ಏನ್ ವೈಫಿ ನೀನು ಕಂಜೂಸ್ ಕಾಮಾಕ್ಷಿ ಥರ ಎಂದ. ಯಾರದು ಎಂದಾಗ 32 ಹಲ್ಲು ಬಿಟ್ಟು ನುಲಿಯುತ್ತಾ ನಮ್ಮ ಮನೆಗೆ ಬಂದಿರೋ ಹೊಸ ಕೆಲ್ಸದ ಹುಡುಗಿ ಎಂದ. ಕೈ ಮಾತ್ರ ಅವಳ ಕೂದಲ ಜೊತೆ ಆಟ ಆಡ್ತಾ ಇದೆ. ಓಹೋ, 3 ತಿಂಗಳಲ್ಲಿ ಹೊಸ ನಂಟು ಶುರುವಾದಂತಿದೆ ಎಂದವಳ ಮಾತಿಗೆ ನಗುತ್ತಾ, ಹೌದು ಪ್ರೀತಿ ಹೆಚ್ಚಾಗಿದೆ, ಬರೀ ನಂಟಲ್ಲ, ಜನುಮ ಜನುಮದ ನಂಟು. 3 ತಿಂಗಳು 100 ವರ್ಷದ ರೀತಿ ಅನಿಸಿದೆ. ಈಗ ಸಾಯೋವರೆಗೂ ಎಷ್ಟು ಪ್ರೀತಿ ಕೊಟ್ಟರೂ ಸಾಲದ ಬರುತ್ತೆ. I love you Y ಎಂದು ಭಾವುಕನಾಗಿ ಇನ್ನೂ ವೈಫಿ ಅನ್ನೋ ಹೊತ್ತಿಗೆ ಅಷ್ಟೊಂದು ಇಷ್ಟನ ಕಂಜೂಸ್ ಕಾಮಾಕ್ಷಿ ಅಂದರೆ? ಹೋಗ್ಲಿ ಬಿಡು, ನಿನ್ಗೀಗ ನಾನು ಅಡುಗೆ ಮಾಡಿ ಕೊಡಲ್ಲ, ಹೋಗಿ ಆ ಕಂಜೂಸ್ ಕಾಮಾಕ್ಷಿ ಹತ್ರ ಕೇಳು ಎಂದು ಮಾತು ಮರೆಸಿದ್ಲು. ಅವಳ ಕಿವಿಯಲ್ಲಿ, ಏನ್ ವೈಫಿ, ನಾನೇ ನಿನ್ಗೆ ಹಬ್ಬದ ಊಟ ಮಾಡಾಕು ಅನ್ನ, ನಿನ್ ಕೈಯಾರೆ ಗೊಜ್ಜು ಅನ್ನ ಆದ್ರೂ ಓಕೆ ಅಂದೆ ಎಂದವನ ಮಾತಿಗೆ ಮೂತಿ ತಿರುವಿ ನಿಂತವಳು, ತಿಂದು ಹೋಗ್ತಿರ್ಬೇಕು ಎಂದಳು. ಖುಷಿಯಿಂದ ಅವಳ ಕೆನ್ನೆಗೆ ಮುತ್ತಿಟ್ಟು, ಖಂಡಿತ ನಿನ್ನೂ ಕರ್ಕೊಂಡು ಹೋಗ್ತೀನಿ ಎಂದ. ಕೆನ್ನೆಗೆ ಮುತ್ತೆಲ್ಲ ಕೊಡೋಕ್ ಯಾರು ಹೇಳಿದ್ದು ನಿಂಗೆ ಎಂದವಳ ಮತ್ತೊಂದು ಕೆನ್ನೆಗೆ ಮುತ್ತಿಟ್ಟು, ನಿನ್ ಕೆನ್ನೆ ಎಂದು ನಕ್ಕನು. ಎಲ್ ಬಿಡ್ತೀಯ ನಿನ್ನ ಹಸುರ ಬುದ್ಧಿನ ಎಂದು ಹೊರಟವಳ ಮಾತಿಗೆ ಖುಷಿಪಟ್ಟು ಮತ್ತೆ ತನ್ನ ಬಳಿ ಎಳೆದು, ಇನ್ನೊಮ್ಮೆ ಹೇಳು ವೈಫಿ ಎಂದ. ಅಸುರ ಅನ್ನೋ ಅವಳ ಹಳೇ ಡೈಲಾಗ್ ಕೇಳಿ ಕಿವಿ ತಂಪಾಗಿದೆ. ಎಲ್ ಬಿಡ್ತೀಯ ನಿನ್ನ ಅಸುರ ಎಂದವಳು ಅರ್ಧಕ್ಕೆ ಮಾತು ನಿಲ್ಲಿಸಿ, ಬಿಡು ನನ್ನ, ನಿಂದು ಅತಿ ಆಯ್ತು, ಬಿಡು ಲಕ್ಕಿ ಎಂದು ಒದ್ದಾಡುವಾಗ, ಅಸುರ ಅಂತ ಕರಿ ವೈಫಿ ಎಂದ. ಇಲ್ಲ ಲಕ್ಕಿ ಬಿಡು ಎಂದು ಬಿಡಿಸಿಕೊಂಡು, ಆಸೆ ಇಟ್ಕೋಬೇಡ, ನನಗೆ ಹಳೆ ಚಾರುಣಿ ಆಗೋ ಆಸೆ ಇಲ್ಲ, ಈಗ ನನಗೆ ನಿನ್ನ ಮೇಲೆ ಯಾವ ಭಾವನೆ ಇಲ್ಲ ಎಂದು ಅಡುಗೆ ಮನೆಗೆ ಹೋದಳು. ವಾಪಸ್ ತಡ್ಸೋಣ ಎಲ್ಲ ಭಾವನೆಗಳನ್ನು ಎಂದ್ಕೊಂಡು ತಾನು ಹಿಂಬಾಲಿಸಿದ. ರಾಘವೇಂದ್ರ ನಿಲಯ. ಬೆಳಿಗ್ಗೆಯಿಂದ ಆಕಾಶ್ ಏನೂ ತಿಂದಿಲ್ಲ ಅನ್ನೋದು ಅವಳಿಗೂ ಗೊತ್ತು. ಅವನನ್ನ ಉಪವಾಸ ಇರಿಸುವ ಕಲ್ಲು ಹೃದಯ ಅವಳಿಗೂ ಇಲ್ಲ. ಎಷ್ಟೇ ಆದರೂ ಅವನನ್ನು ಮನ್ಸಾರೆ ಪ್ರೀತಿಸಿ ಮೋಸ ಹೋದ ಹುಡುಗಿ ಅಲ್ವಾ. ಮೋಸ ಹೋದದ್ ನಿಜಾನೇ, ಆದರೆ ಪ್ರೀತಿಸಿದ್ದು ಕೂಡ ಸತ್ಯ.
ಊಟ ಹಿಡಿದು ರೂಮಿಗೆ ಬಂದಳು. ಅವನು ಸ್ನಾನ ಮುಗಿಸಿ ತಲೆನೋವಿಗೆ ಝಂಡು ಬಾಮ್ ಹಾಕಿ ಮಲಗ್ತಿದ್ದ. ನೀನು ಊಟ ಕಿತ್ಕೊಂಡ ಶಾಪ ಕೊಡ್ಬೇಡ ನನಗೆ, ಬಂದು ಊಟ ಮಾಡು ಎಂದಳು. ಸಣ್ಣದಾಗಿ ಕಣ್ಣು ಬಿಟ್ಟು ಅವಳತ್ತ ನೋಡಿದ. ತಟ್ಟೆ ಹಿಡಿದು ನಿಂತಿದ್ದಾಳೆ ದಿಯಾ. ಇಲ್ಲ, ಹಾಗೇನಿಲ್ಲ, ನಾನು ಮಧ್ಯಾಹ್ನ ಜಾಸ್ತಿ ತಿಂದೆ, ಇನ್ನೂ ಜೀರ್ಣ ಆಗಿಲ್ಲ, ನಿದ್ದೆ ಬರ್ತಿದೆ, ಗುಡ್ ನೈಟ್ ಎಂದ. ನೀನು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ನನಗೆ ನಿನ್ನ ಮುಖ ನೋಡಿದರೆ ಗೊತ್ತಾಗತ್ತೆ, ಬಂದು ತಿನ್ನು, ಅನ್ನನ ಕಾಯಿಸ್ಬಾರ್ದು ಅಂತ ಚಾರು ಹೇಳ್ತಾ ಇರ್ತಾಳೆ ಎಂದಾಗ ಎದ್ದು ಬಂದ. ಕಾಳಜಿ ಇರದೆ ಊಟ ತರ್ತಾಳ. ತಟ್ಟೆ ಮುಂದಿಟ್ಟು ತಿನ್ನುವಂತೆ ಸನ್ನೆ ಮಾಡಿ ನಿಂತಳು. ನೀನು ತಿಂದದಿಯಾ ಎಂದು ಕೇಳಿದಾಗ, ನನ್ನ ಮೇಲೆ ತುಂಬ ಪ್ರೀತಿ ಇದೆ ಅಂತ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, ನಾನು ತಿಂದೆ ಎಂದಳು. ನಕ್ಕವನ್ನು ತುತ್ತು ಕಲಿಸಿ ಅವಳ ಕೈ ಹಿಡಿದೆಳೆದು, ಅನ್ನದ ಮುಂದೆ ಕೋಪ ತೋರಿಸ್ಬಾರ್ದು ಅಂತ ಹೇಳಲ್ವಾ ಅತ್ತಿಗೆ ಎಂದು ನಕ್ಕಾಗ, ನೀನು ತಿನ್ನು, ನಾನು ತಿಂತೀನಿ ಎಂದು ನಿರಾಕರಿಸಿ ಮತ್ತೆ ಆತ ಪ್ಲೀಸ್ ಎಂದಾಗ ಸಿಡುಕುತ್ತಾ ತಿಂದಳು. ಅದೇ ಖುಷಿಯಲ್ಲಿ ಊಟ ಮುಗಿಸಿದ. ಆಕೆ ಪ್ಲೇಟ್ ತೆಗೆದುಕೊಂಡು ಹೋಗುವಾಗ thanks Diya ಎಂದ. ಅವಳಿಗೂ ಖುಷಿಯಾಯಿತು. ಆದರೂ ತೋರಿಸಿಕೊಳ್ಳದೆ, ನೀನು ಹೊಟ್ಟೆ ತುಂಬಿದ್ದು ನನ್ನಿಂದ ಅನ್ನೋ ರೀತಿ thanks ಯಾಕೆ, ಮಲ್ಗು ಎಂದು ಹೋದಳು. ಕೋಪವಿದ್ರೂ ಅವಳ ಕಾಳಜಿ ಹಿಡಿಸಿತ್ತು ಅವನಿಗೆ. ಚಪಾತಿ ಹಿಟ್ಟು ಕಲಿಸಲು ತನ್ನ ಕೂದಲನ್ನು ಗಂಟಾಕಿಕೊಂಡು ಸೀರೆಯ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಗೋಧಿ ಹಿಟ್ಟಿಗೆ ಕೊಂಚ ನೀರಾಕಿ ಉಪ್ಪು ಬೆರೆಸಿ ಕೆಲಸ ಮಾಡ್ತಿದ್ಲು ಚಾರು. ಅವಳನ್ನ ದೂರದಿಂದಲೇ ನೋಡಿದವನಿಗೆ ಒಂಥರ ಹುಚ್ಚಿಡಿಸಿತು. ತನ್ನವಳನ್ನ ತನ್ನಿಷ್ಟದಂತೆ ಮುಟ್ಟಲು ಯಾರಪ್ಪಣೆ ಬೇಕು? ಹಿಟ್ಟು ಕಲಿಸುತ್ತಿದ್ದವಳ ಬರಿದಾದ ನಡುವನ್ನು ಬಳಸಿದ. ಗಾಬರಿಯಾದವಳು, ಏನಿದು ಲಕ್ಕಿ ಬಿಡು, ನಿನ್ನ ಒಳಗಡೆ ಬಿಟ್ಟಿದ್ದೆ ದೊಡ್ಡ ತಪ್ಪು, ನನ್ನ ಕರ್ಮ ಎಂದು ಬೈದರೂ ಬಿಡದವನು, ಏನ್ ಮಾಡ್ಲಿ ವೈಫಿ, 3 ತಿಂಗಳಾದ್ಮೇಲೆ ಸಿಕ್ಕಿದ್ಯಾ, ನಾಟಿ ಬೀಬಿಗೆ ತುಂಬ ಒಳ್ಳೆಯವನಂತೆ ಇರೋಕೆ ಬರಲ್ಲ, ನಿಂಗೂ ಗೊತ್ತು ನಾಟಿ ಬೀಬಿ ತುಂಬ ನಾಟಿ ಅಂತ ಎನ್ನುತ್ತಾ ಕೋಳಿಗೆ ತುಟಿ ಸೋಕಿಸಿದ. ಅರಚಾಡಿ ಕಿರುಚಾಡಿ ಜಗಳ ಮಾಡೋಕೆ ಅವಳ ಮನ್ಸು ಒಪ್ಪುತ್ತಾ? ಮನ್ಸಲ್ಲಿ ಲಕ್ಕಿ ಜಾಗ ಯಾವತ್ತಿಗೂ ಬೇರೆಯಾಗಲ್ಲ. ಅವಳಿಗೂ ಅವನಿಷ್ಟ, ನಿಷ್ಕಲ್ಮಶ ಪ್ರೀತಿ ಇದೆ, ಇನ್ನೂ ಜೀವಂತವಿದೆ. ಬಿಡು ಲಕ್ಕಿ, ಅಡುಗೆ ಮಾಡಬೇಕು ಎಂದವಳ ಮುದ್ದುಡಿತ ಮುಡಿ ತೆರೆದನು. ಲಕ್ಕಿ, ಅಡುಗೆಯಲ್ಲಿ ಕೂದಲು ಬೀಳುತ್ತೆ ಎಂದವಳ ಕಿವಿಯಲ್ಲಿ, ಬೀಳಲಿ ಬಿಡು ವೈಫಿ, ಋಣಾನುಬಂಧ ಹೆಚ್ಚುತ್ತೆ ಎಂದು ಗಟ್ಟಿಯಾಗಿ ಅಪ್ಪಿದ. ಬಿಡು ಲಕ್ಕಿ, ಅಡುಗೆ ಮಾಡೋಕ್ಕಾಗಲ್ಲ ಎಂದವಳ ಕಿವಿಯಲ್ಲಿ, ತಡವಾದ್ರೂ ಪರವಾಗಿಲ್ಲ ವೈಫಿ ಎಂದು ಕೆನ್ನೆಗೆ ಮುತ್ತಿಟ್ಟ. ಹಾಗಾದ್ರೆ ನಾನು ಅಡುಗೆನೇ ಮಾಡಲ್ಲ ಹೋಗು ಎಂದವಳ ಕಿವಿಯಲ್ಲಿ, ನೀನಿರುವಾಗ ಹಸಿವಾಗಲ್ಲ ಬಿಡು ವೈಫಿ, ನಿನ್ನೆ ತಿಂದು ಸಮಾಧಾನ ಮಾಡ್ಕೊಳ್ತೀನಿ ಎಂದ. ಅದು ನಿಜಾನೇ, ನೀನು ಹಸುರ ವಂಶದವನು, ನಾನು ತಿಂದ್ರೂ ಅನುಮಾನ ಇಲ್ಲ ಎಂದವಳ ಕಿವಿಯಲ್ಲಿ, ಹಸುರ ಅಂತ ಕರಿ ವೈಫಿ ಪ್ಲೀಸ್ ಎಂದ. ಇಲ್ಲ, ಯಾವತ್ತೂ ಕರಿಯಲ್ಲ ಎಂದಳು. ಬಿಡು, ಅದಕ್ಕೂ ಟೈಮ್ ಬರುತ್ತೆ, ಕರೆಸ್ತೀನಿ ಎಂದ ಮಾತು ಲೆಕ್ಕಿಸದೆ ಕೆಲಸ ಮಾಡುವಾಗ, ಮತ್ತೆ ನೀನು ಬೆಳಿಗ್ಗೆ ತಲೆ ಸುತ್ತಿ ಬಿದ್ದಾಗ ನಾನೇನು ಅನ್ಕೊಂಡೆ ಎಂದ. ಏನ್ ಅನ್ಕೊಂಡೆ ಎಂದವಳ ಕಿವಿಗೆ ಮುತ್ತಿಟ್ಟು, ಅದೇ ಅದು ಅದೇನೋ ಅನ್ಕೊಂಡೆ ಎಂದ. ಅದೇ ಅದೇನೋ ಅಂದ್ರೆ ಏನು ಎಂದವಳ ಬೆನ್ನ ಮೇಲೆ ಚಿತ್ತಾರ ಬಿಡಿಸುತ್ತಾ, ಅದು ಅದು ಎಂದು ರಾಗ ತೆಗೆದ. ಹೇಳು ಲಕ್ಕಿ ಎಂದವಳ ಕಿವಿಯಲ್ಲಿ, ನಾನು ಅಪ್ಪ ಆಗ್ತಿದ್ದೀನಿ ಅನ್ಕೊಂಡೆ ಎಂದ. ನೆತ್ತಿಗೇರಿತು ಹುಡುಗಿಗೆ. ತಕ್ಷಣ ನೀರು ತಂದು ಕೊಟ್ಟವನು, ಯಾಕೆ ವೈಫಿ ಏನಾಯ್ತು, ನಾನು ಅಪ್ಪ ಆಗ್ತಿದ್ದೀನ ಹೇಗೆ ಎಂದಾಗ ನೀರು ಕುಡಿದು ಸುಧಾರಿಸಿಕೊಂಡು, ನಿನ್ನ ಬಿಟ್ಟು ಬಂದಮೇಲೆ ನನ್ನ ಮಡಿಲಿಗೆ ಪುಟ್ಟ ಬೀಬಿನೋ ಇಲ್ಲ ಪುಟ್ಟ ಜೀಜಿನೋ ಬರ್ತಾರೆ ಅಂದ್ಕೊಂಡೆ, ಆದರೆ ನನ್ನ ಪಾಲಿಗೆ ಅದ್ಯಾವುದೂ ಆಗಿಲ್ಲ ಎಂದಳು ಬೇಸರದಲ್ಲಿ.
ಅದಕ್ಕೆ ಅವಳು ಅಷ್ಟೆಲ್ಲ ರಿಸ್ಕ್ ತಗೊಂಡಿದ್ದು. ಆದರೆ ದೇವರ ಕೃಪೆ ಇಲ್ಲ. ಆ ಮಾತಿಗೆ ಅವಳನ್ನು ಒಮ್ಮೆ ಮೇಲೆತ್ತಿ ತಿರುಗಿಸಿದವನು, ವಾವ್, ನಿಜವಾಗ್ಲೂನಾ ಎಂದ. ಇದೇನು ಹುಚ್ಚ ನಿಂಗೆ? ನಾನು ಹೇಳಿದ್ದು ನೀನು ಅಪ್ಪ ಆಗ್ತಿಲ್ಲ ಅಂತ, ಆಗ್ತಿದ್ಯಾ ಅನ್ನೋ ರೇಂಜಿಗೆ ಆಡ್ತಿದ್ಯಲ್ಲ, ಇಳಿಸು ಎಂದು ಕೇಳಲು ಮೆತ್ತಗೆ ಕೆಳಗಿಳಿಸಿ, ನಾವು ನೆಟ್ಟಗೆ ಸಂಸಾರನೇ ಮಾಡಿಲ್ಲ, ನನ್ನ ವೈಫಿಗೆ ಬರೀ ಕಷ್ಟ ಕಾರ್ಪಣ್ಯ ಕೊಟ್ಟಿದ್ದೇ ಹೆಚ್ಚು. ಮೊದಲು ನಿನ್ನ ಮನೆಗೆ ಕರ್ಕೊಂಡು ಹೋಗಬೇಕು, ನಿನ್ನ ನೆಮ್ಮದಿಯಾಗಿ ನೋಡ್ಕೋಬೇಕು, ಖುಷಿಯಾಗಿ ಹನಿಮೂನ್ ಮಾಡಿಕೊಂಡು ಆಮೇಲೆ ಮರಿ ಬಿಬಿನೋ ಪುಟ್ಟ ಜೀಜಿನೋ ಬರಲಿ, ಅಲ್ಲಿವರೆಗೂ ಬೇಡ ಅಂತ ಆಲೋಚನೆ ಮಾಡ್ತಿದ್ದೆ, ಅದಕ್ಕೆ ಫುಲ್ ಖುಷಿಯಾಯಿತು, thanks wifey
ಎಂದವನ ಮಾತಿಗೆ, ಜಗತ್ತಲ್ಲಿ ಹುಡುಕಿದ್ರೂ ನಿನ್ನ ಕ್ಯಾರೆಕ್ಟರ್ ಸಿಗಲ್ಲ, ಅಪ್ಪ ಆಗ್ತಿಲ್ಲ ಅಂತ ಖುಷಿ ಪಡೋ ಏಕೈಕ ವ್ಯಕ್ತಿ ನೀನೆ ಎಂದಾಗ ಅವಳನ್ನು ಇನ್ನಷ್ಟು ಅಪ್ಪಿ, ಅದಕ್ಕೆ ನನ್ನ ಬ್ಯಾಡ್ ಬಾಯ್ ಅನ್ನೋದು ಎಂದಾಗ, ಆಸೆಯೇ ದುಃಖಕ್ಕೆ ಮೂಲ ಅನ್ನೋದು ಗೊತ್ತಿಲ್ಲ ಪಾಪ ಬ್ಯಾಡ್ ಬಾಯ್ಗೆ, ತಮ್ಮ ಹನಿಮೂನ್ ತಮ್ಮ ಕನಸು ಎಂದು ಛೇಡಿಸಿದ್ಲು. ಹನಿ ಮೋನು ಸನ್ನು ಎಲ್ಲ ಆಗುತ್ತೆ ವೈಫಿ, ವೈಟ್ ಆ್ಯಂಡ್ ವಾಚ್ ಎಂದು ಸುಸ್ತಾಗ್ತಿದೆ, ಬೇಗ ಊಟ ಮಾಡಿಸು ಎಂದಾಗ, ತಾವಿಲ್ಲಿಂದ ಹೋದರೆ ಬೇಗ ಆಗುತ್ತೆ ಅಡುಗೆ ಎಂದು ಕಳುಹಿಸಿದ್ಲು. ಬಿಸಿ ಬಿಸಿ ಚಪಾತಿ ಬೀಟ್ರೂಟ್ ಪಲ್ಯ ಮಾಡಿ ತಂದಾಗ ಎಂದಿನಂತೆ ತನ್ನ ಮೇಲೆ ಕೂರಿಸ್ಕೊಂಡು ಅವನಿಗೂ ತಿನ್ನಿಸಿಕೊಂಡು ಅವಳಿಗೂ ತಿನ್ನಿಸ್ದ. ಅವನ ತುಂಟ ತರಲೆಗೆ ಮುನ್ಸು ತೋರುವ ನಾಟಕ ಮಾಡ್ತಾ ಗಂಡನ ಪ್ರೀತಿಗೆ ಸೋಲ್ತಿದ್ದಾಳೆ ಹುಡುಗಿ. ಪಾತ್ರೆ ಬೆಳಗಿ ಮಲಗುವ ಹೊತ್ತಿಗೆ ಆ ಪುಟ್ಟ ಮಂಚದ ಮೇಲೆ ಅದಾಗಲೇ ಮಲಗಿದ್ದ BB. Hello mister bad boy, ಹೋಗಿ ನಿಮ್ಮ ರೂಮಿಗೆ ಹೋಗಿ ಎಂದಾಗ ಹಾಗೇ ಮಲಗಿದ್ದ. ಚೂರು ಪ್ರತಿಕ್ರಿಯೆ ಇಲ್ಲ. ಲಕ್ಕಿ ಎಂದು ಹತ್ರ ಬಂದಾಗ ಅವಳ ಕೈ ಹಿಡಿದೆಳೆದು ಮಲಗಿಸಿ ತಾನೂ ಪಕ್ಕ ಮಲಗಿದ. ಇದು ಯಾಕೋ ಜಾಸ್ತಿ ಆಯಿತು ಎಂದು ಮೇಲೇಳುವ ಹುಡುಗಿ ಸುತ್ತ ಕೈ ಹಾಕಿ, 3 ತಿಂಗಳು ನೀನು ಪಕ್ಕ ಇಲ್ಲದೆ ನಿದ್ದೆ ಇರಲಿಲ್ಲ ಗೊತ್ತಾ, ಚೂರು ಕೋಪ್ರೇಟ್ ಮಾಡು ವೈಫಿ ಎಂದು ಮಲಗಲು, ಈಗ ಇಲ್ಲಿಂದ ಹೋಗಿಲ್ಲ ಅಂದರೆ ನಾನೇ ಹೋಗ್ತೀನಿ ಎಂದು ಬೆದರಿಸಿದ್ಲು. ಪ್ಲೀಸ್ ವೈಫಿ ಎಂದ. ನಡಿ ಎಂದು ಗದರಲು ಮುಖ ಚಿಕ್ಕದು ಮಾಡಿಕೊಂಡು ಹೋದವನು ನೀಟಾಗಿ ಬಾಗ್ಲಾಕಿ ಬಂದು ಅವಳ ಮಂಚದ ಕೆಳಗೆ ಒಂದು ಚಾಪೆ ಹಾಸಿ ಮಲಗಿದ. ಲಕ್ಕಿ, ನೆಲ ಥಂಡಿ ಇದೆ ಎಂದಳು ಇಲ್ಲಿಂದ ಹೋಗು ಎನ್ನುವ ಬದಲು. ಇರಲಿ ವೈಫಿ, ನಿನ್ನ ನೋಡ್ತಾ ಮಲಗಿದ್ರೆ ಬೆಚ್ಚಗಿರುತ್ತೆ. ಕನ್ಸಲ್ಲಿ ಡ್ಯುಯೆಟ್ ಹಾಡ್ಕೊಂಡು ಮಲಗ್ತೀನಿ, ಗುಡ್ ನೈಟ್ ಎಂದು ಮಲಗಿದ. ಅವನ ಮೊಂಡುತನ ಹುಚ್ಚುತನ ನೋಡಿ ನಗುತ್ತಾ ಬೆಡ್ಶೀಟ್ ಹೊದಿಸಿ, ಈ ಬ್ಯಾಡ್ ಬಾಯ್ಗೆ ಯಾರು ಬುದ್ಧಿ ಹೇಳೋಕೆ ಸಾಧ್ಯ? ಆದರೆ ನೀನು ಎಷ್ಟೇ ಸಾಹಸ ಮಾಡಿದ್ರೂ ಕೊಟ್ಟ ಮಾತು ನಾನು ಹಿಂದೆ ತಗೊಳ್ಳೋಕೆ ಸಾಧ್ಯನೇ ಇಲ್ಲ ಲಕ್ಕಿ. ರಾಯರ ಮೇಲೆ ಆಣೆ ಮಾಡಿದ್ದೀನಿ, ಹುಡುಗಾಟ ಅಲ್ಲ. ಅವ್ರ ಅಪ್ಪಣೆ ಇಲ್ಲದೆ ನಾನು ಹೇಗೆ ನಿನ್ನ ಜೊತೆ ಬರಲಿ ಎಂದ್ಕೊಂಡು ಹಾಗೆ ಅವನ ತಲೆ ಸವರುತ್ತಾ ಮಲಗಿದ್ಲು ನೆಲದ ಮೇಲೇನೆ. ಸದ್ದಿಲ್ಲದೆ ಮತ್ತೊಂದು ದಿನ ಕಳೆದು ಹೋಯಿತು. ಅವನ ಬುದ್ಧಿವಂತಿಕೆಯ ವ್ಯಾಪಾರ, ತುಂಟತನದ ಕಾಳಜಿ, ಮುತುವರ್ಜಿ ಎಲ್ಲವೂ ಅವಳಿಗೆ ಅವನ ಜೊತೆ ಹೋಗುವ ಮನಸ್ಸು ತರಿಸಿತ್ತು. ಏನೇ ಮಾಡಿದ್ರು, ಏನೇ ಬೈದ್ರು, ಎಷ್ಟೇ ಗದರಿದ್ರು ಅವಳು ಹೇಳಿದ್ದು ಕೇಳ್ತಾ ತರಲೆ ಮಾಡ್ತಾ ಹಿಂದೆ ಮುಂದೆ ಸುತ್ತಿದ್ದ. ಅವಳಿಗೆ ರಾಯರಿಂದ ಅನುಮತಿ ಬೇಕಿತ್ತು ಅವನ ಜೊತೆ ಹೋಗೋಕೆ. ಆದರೆ ಅನುಮತಿ ಹೇಗೆ ಸಿಗುತ್ತೆ? ಕೊಟ್ಟ ಮಾತು ಹಿಂತೆಗೆದುಕೊಳ್ಳದ ಹುಡುಗಿ ರಾಯರ ಮೇಲೆ ಆಣೆ ಮಾಡಿ ಮಾತು ತಪ್ತಾಳ? ಖಂಡಿತ ಇಲ್ಲ. ತನ್ನ ಸ್ಟೇಟಸ್ ಮರೆತು ಸಾಮಾನ್ಯ ಲಕ್ಷ್ಮಣ್ ವರ್ಮ ಚಾರು ಗಂಡನೆಂದು ಭಾವಿಸಿಕೊಂಡು ಜೊತೆಗಿದ್ದ ಅವನನ್ನು ಬಿಟ್ಟು ಅವಳಿಗೂ ಇರಲಾಗದು. ಒಮ್ಮೆ ಅಸುರ ಅಂತ ಕರಿ ವೈಫಿ ಎಂದು ಪೀಡಿಸ್ತಾ ಬರ್ತಿದ್ದ. ಇಲ್ಲ ಆಗೋದಿಲ್ಲ ಎಂದು ಹಠ ಸಾಧಿಸಿ ಬರುವಾಗ ಒಂದು ಸಂಜೆ ಕನಕಾಂಬರ ನೋಡಿ ಆಸೆ ಪಟ್ಲು. ಅವಳು ಬಾಯ್ಬಿಟ್ಟು ಹೇಳದೆಯೇ ತಿಳಿಯುವ ಲಕ್ಕಿ ಹೂ ಬೇಕು ಅಂತ ಅನ್ಸುತ್ತೆ ಎಂದ್ಕೊಂಡು ತಕ್ಷಣ ಅಲ್ಲಿ ನೋಡು ಕನಕಾಂಬರ, ಹೋಗು ತಗೊಂಡ್ ಬಾ ಎಂದಳು. ವೈಫಿ, ಅದಕ್ಕೆ ದುಡ್ಡು ಕೊಡಬೇಕು, ನೀನು ನನ್ನ ಹೆಂಡತಿ ಅಂತ ಫ್ರೀಯಾಗಿ ಯಾರೂ ಕೊಡೋದಿಲ್ಲ ಎಂದ. ಈಗೇನು ತಗೊಂಡು ಬರ್ತೀಯೋ ಇಲ್ಲ ಬಸ್ ಸ್ಟ್ಯಾಂಡ್ ಕಡೆ ಮುಖ ಮಾಡ್ತೀಯೋ ಎಂದವಳ ಮಾತಿಗೆ ತರ್ತೀನಿ ಮೇರಿ ಜಾನು ಎಂದು ಹೊರಟವನ ಮಾತಿಗೆ ನಗುತ್ತಾ ಅಲ್ಲೇ ನಿಂತಿದ್ಲು. ಮೊದಲ ಬಾರಿ ಗಂಡನ ಕೈಯಿಂದ ಹೂ ಮುಡಿಸಿಕೊಳ್ಳೋ ಆಸೆಯಾದಂತಿದ್ದ ಹುಡುಗಿಗೆ ಹೆಂಡತಿಗಾಗಿ ಹೂ ವ್ಯಾಪಾರ ಮಾಡಿ ಬರ್ತಾ ಇದ್ದಾನೆ ಬೀಬಿ. ಅವನನ್ನೇ ನೋಡ್ತಾ ಕೊಂಚ ದೂರ ಇದ್ದ ಹುಡುಗಿ ಎದುರು ರಸ್ತೆ ದಾಟುತ್ತಿದ್ದಾನೆ ಬೀಬಿ. ಬೇಕೆಂದೇ ಗುರಿ ಮಾಡಿ ಬಂದಿದ್ದ ಲಾರಿಯೋ ಇಲ್ಲ ಯಾರ ಕೈಮೀರಿ ಬಂದ ಲಾರಿಯೋ, ಒಟ್ಟಾರೆ ಗುದ್ದಿದ್ದು ಮಾತ್ರ ಅಸುರನನ್ನೇ. ಅವನ ಕೈಯಲ್ಲಿದ್ದ ಹೂವು ಆ ಲಾರಿ ಅವನಿಗೆ ಗುದ್ದಿದ ರಭಸಕ್ಕೆ ನೆಲ ನೋಡ್ತು. ಬೀಳೋವಾಗ್ಲೂ ಅವನ ಬಾಯಲ್ಲಿ ಬಂದ ಪದ ವೈಫಿ. ನೋಡ್ದವಳು ಲಕ್ಕಿ ಎಂದು ಓಡೋಡಿ ಬಂದಳು ಅಳುತ್ತಾ. ಅಷ್ಟರಲ್ಲೇ ಕನಕಾಂಬರ ಕೆಂಬಣ್ಣವಾಗಿತ್ತು. ಲಕ್ಕಿ ಇಲ್ಲಿ ನೋಡು ಲಕ್ಕಿ, ಅಯ್ಯೋ ಯಾಕಾದ್ರೂ ಹೂ ಕೇಳ್ದೆ ನಾನು, ಲಕ್ಕಿ ಇಲ್ಲಿ ನೋಡು ಎಂದು ಬಿಕ್ಕುತ್ತಾ ಸುತ್ತಮುತ್ತ ನೋಡ್ತಾ ಪೇಚಾಡುವಾಗ ಅವಳಿಗೆ ಕೆಲಸ ಕೊಟ್ಟಿದ್ದ ಓನರ್ ಬಂದು ತಮ್ಮ ಗಾಡಿಯಲ್ಲಿ ಆಸ್ಪತ್ರೆಗೆ ಸೇರಿಸಲು ಸಹಾಯ ಮಾಡಿದ್ರು. ಮುಂದೆ ಲಕ್ಕಿಗೆ ಆಕ್ಸಿಡೆಂಟ್ ಆಯಿತು. ಈಗಲಾದರೂ ಚಾರು ತನ್ನ ಪ್ರೀತಿನ ಮುಚ್ಚಿಡದೆ ಅವನ ಬಳಿ ಎಲ್ಲವನ್ನ ಹೇಳ್ಕೊಳ್ತಾಳ, ಅವನ ಜೊತೆಗೆ ಹೋಗ್ತಾಳ, ಅಥವಾ ಬೇರೇನಾದರೂ ಟ್ವಿಸ್ಟ್ ಇದೆಯಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.